ಸಂಬಳ ಕೊಡಿ, ಸಂಬಳ ಕೊಡಿ ಅಂತ ಅಂಗಲಾಚ್ಕೊಂಡು ಬೇಡ್ಕೋಬೇಕು ಈ ಸರ್ಕಾರಕ್ಕೆ. ಅವ್ರ ಪರವಾಗಿ ನಾವು ಹೋರಾಟ ಕಟ್ಟಿದೀವಿ. ಕಟ್ಟಡ ಕಾರ್ಮಿಕರು, ಗಾರೆ ಕೆಲಸ ಮಾಡೋ ಸಾಕಷ್ಟು ಕಾರ್ಮಿಕರಿದ್ದಾರೆ. ಅವರ ಕಲ್ಯಾಣ ನಿಧಿ ಅಂತ ಏನು ಸರ್ಕಾರದಿಂದ ಫಂಡ್ ಎತ್ತಿಟ್ಟಿದ್ರು, ಆ ಫಂಡ್ಗೂ ಸರ್ಕಾರ ಕೈ ಹಾಕ್ಬಿಟ್ಟು 60% ದುಡ್ಡನ್ನ ಎತ್ಕೊಂಡ್ಬಿಟ್ಟಿದೆ ಸರ್ಕಾರ, ಕಾರ್ಮಿಕರಿಗೆ ಇದ್ದಿದ್ದು ದುಡ್ಡನ್ನ. ಇದರ ವಿರುದ್ಧ ನಮ್ಮ ಪಕ್ಷ ಹೋರಾಟ ಕಟ್ತಾ ಇದೆ ನಮ್ಮ ಕಾರ್ಮಿಕ ಸಂಘಟನೆ ಮೂಲಕ. ನಮ್ಮ ವಿದ್ಯಾರ್ಥಿ ಸಂಘಟನೆಯಿಂದ ಸರ್ಕಾರಿ ಶಾಲಾ ಕಾಲೇಜುಗಳು ಮುಚ್ಚಬಾರ್ದು, ಇವತ್ತು ಬಡವ್ರನ್ನ ಶಿಕ್ಷಣದಿಂದ ದೂರ ಇಡುವಂತ NEP policy ಏನಿದೆ, ಹೊಸ ಶಿಕ್ಷಣ ನೀತಿ, ಅದು ವಾಪಸ್ ಆಗ್ಬೇಕಂತ ಹೇಳಿ ರಾಷ್ಟ್ರವ್ಯಾಪಿ ಹೋರಾಟ ಬೆಳೆಸ್ತಾ ಇದೆ. ನಮ್ಮ ಯುವಜನ ಸಂಘಟನೆ AIDYO ಇವತ್ತೇನು ಡಬಲ್ ಡಿಗ್ರಿ, ಎಲ್ಲಾ ಡಿಗ್ರಿಗಳನ್ನ ಹಿಡ್ಕೊಂಡು ಕೆಲಸ ಕೊಡಿ, ಕೆಲಸ ಕೊಡಿ, ನಮ್ಗೆ ಶಕ್ತಿ ಇದೆ, ನಾವು ದುಡಿತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ಯಾವ ಮೋದಿ ಸರ್ಕಾರ ಆಗ್ಲಿ, ಸಿದ್ದರಾಮಯ್ಯ ಸರ್ಕಾರ ಆಗ್ಲಿ ಕೆಲಸ ಕೊಡ್ತಾ ಇಲ್ಲ ಅವ್ರಿಗೆ. ಇದ್ರ ವಿರುದ್ಧ ನಾವು ಹೋರಾಟ ಕಟ್ತಾ ಇದ್ದೀವಿ. ಹಾಗೆ ಏನು ಪ್ರತಿಯೊಂದರಲ್ಲೂ ಭ್ರಷ್ಟಾಚಾರ ಇದೆ. ಮೋದಿ ಅವರು ನಾನು ತಿನ್ನಲ್ಲ, ತಿನ್ನೋರ್ಗು ಬಿಡಲ್ಲ ಅಂದ್ಬಿಟ್ಟು ಭಾರಿ ಘೋಷಣೆ ಮಾಡಿದ್ರು. ಆದ್ರೆ ಇವತ್ತು ದೊಡ್ಡ ದೊಡ್ಡ ಕಂಪನಿಗಳಿಂದ ದುಡ್ಡು ತಗೊಂಡು ಅವ್ರಿಗೆ ಬೇಕಾದ ಕಾಂಟ್ರಾಕ್ಟ್ ಮಾಡಿಸಿ ಇಬ್ರು ದೋಸ್ಗಳಾಗಿ ಬಡವ್ರನ್ನ ಬೀದಿ ಪಾಲ್ ಮಾಡ್ತಾ ಇದ್ದಾರೆ. ಇದು ಒಂದು ದೊಡ್ಡ ಭ್ರಷ್ಟಾಚಾರವೇ. ಅದಕ್ಕೆ ಕಾನೂನು ಬದ್ಧಗೊಳಿಸ್ಬಿಟ್ಟಿದ್ದಾರೆ ಮೋದಿ ಅವರು ಅಷ್ಟೇನೆ. ಬೇರೆ ಇಲ್ಲೇನು ಕರ್ನಾಟಕದಲ್ಲಿ ಬೇರೆ ಪರಿಸ್ಥಿತಿ ಇಲ್ಲ. ಯಾವ ನೇಮಕಾತಿ ನಡೆದ್ರು ದುಡ್ಡಿದ್ದವ್ರಿಗೆ ಎಲ್ಲ ಅನ್ನೋ ತರ ಆಗ್ಬಿಟ್ಟಿದೆ. ದುಡ್ಡಿದ್ದವ್ರು ಏನೂ ಅಲ್ಲ, ಅವ್ರ ಬದುಕೇ ಇಲ್ಲ ಅನ್ನೋ ತರ. ಸ್ನೇಹಿತರೆ, ಇಂಥ ಅನ್ಯಾಯದ ವಿರುದ್ಧ ಚುನಾವಣೆ ಮುಗಿದ್ಮೇಲೂ ಕೂಡ ನಿಮ್ ಜೊತೆಗೆ ನಾವಿದೀವಿ, ಒಗ್ಗಟ್ಟಾಗಿ ಹೋರಾಟ ಕಟ್ಟೋಣ. ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಇದೇ ಕಳ್ಳರ ಕಾಕರಿಗೆ ನೀವು ಓಟ್ ಹಾಕ್ಬೇಕಾ? ನಿಮ್ಮ ಪರವಾಗಿ ಧ್ವನಿ ಎತ್ತೋ ಪಕ್ಷ ನಾವಿದೀವಿ. ನಾವು ಗೆಲ್ಲದೆ ಇದ್ರು ನಮ್ಮ ಹೋರಾಟನ ಬಲಪಡಿಸೋದಕ್ಕೆ ಒಂದು ರಾಜಕೀಯ ಬಲ ನೀವು ಕೊಡಬೇಕು ನಿಮ್ಮ ಓಟಿನ ಮೂಲಕ. ಇದನ್ನ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಆಲೋಚನೆ ಮಾಡಿ, ನಮ್ಮ ಪಕ್ಷದ ವಿಚಾರಗಳನ್ನ ನೀವು ಇನ್ನಷ್ಟು ತಿಳ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ನಾನೊಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಇನ್ಕಲಾಬ್ ಜಿಂದಾಬಾದ್. ದುಡಿಯೋ ಜನಗಳ ಒಗ್ಗಟ್ಟು ಚಿರಾಯುವಾಗ್ಲಿ.